ನೋಡು ನವದಲ್ಲಿ ಸ್ವರ್ಣ ಚಿತ್ತಾರ.
ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ಎಸ್ ರವಿಕುಮಾರ್ ಅಂತೇಳಿ. ನಾನು ಯಕ್ಷಗಾನ ಭಾಗವತರು. ನಮ್ಮ ಮನೆ ಸೂರಾಲ್, ಸೂರಾಲ್ ರವಿಕುಮಾರ್ ಅಂತ ಹೇಳಿದ್ರೆ ನಾನೇ. ನಾನು ಭಾಗವತರಾದರೂ ಈಗ ಸದ್ಯ ಸೂರಾಲು ಮೇಳದಲ್ಲಿ ಯಜಮಾನರ ಪ್ರತಿನಿಧಿಯಾಗಿ ಸೂರಾಲು ಮೇಳವನ್ನು ಅವರ ಪ್ರತಿನಿಧಿಯಾಗಿ ಮುನ್ನಡೆಸ್ತಾ ಇದ್ದೇನೆ. ಅದು ಮಹಾಲಿಂಗೇಶ್ವರಿ ಐದು ಶನಿವಾರ ಸಂಜೆ ನಾಲ್ಕೂವರೆ ಗಂಟೆಯಿಂದ ಸೊಪ್ಪುಗುಡ್ಡೆ ಶಾಂತವೇರಿ ಗೋಪಾಲಗೌಡ ರಂಗಮಂದಿರದಲ್ಲಿ ನಮ್ಮ ಮೇಳದಲ್ಲಿ ಈ ವರ್ಷ ಜಯಭೇರಿ ಬಾರಿಸಿದಂಥ ಕುಕ್ಕೆಹಳ್ಳಿ ಕೊರಗಜ್ಜ ಮಹಾತ್ಮೆ ಎನ್ನುವಂಥ ಪ್ರಸಂಗವನ್ನು ನೂರ ಇಪ್ಪತ್ತೈದನೇ ಪ್ರಯೋಗವಾಗಿ ನಾವು ನಾಡ್ದು ಪ್ರದರ್ಶನಗೊಳ್ಳಿಕ್ಕಿದ್ದೇವೆ. ಆ ದಿವಸ ಯಕ್ಷಗಾನದಲ್ಲಿ ಸಾಧನೆಯನ್ನು ಮಾಡಿದಂಥ ಸಾಧಕರನ್ನು ಗಣ್ಯರ ಮೂಲಕ ಅವರನ್ನು ಗೌರವಿಸಲಿಕ್ಕಿದ್ದೇವೆ. ಅಷ್ಟೇ ಅಲ್ಲದೆ ಈ ವರ್ಷ ನಮ್ಮ ಮೇಳ ಆಟ ಆಡಿಸಿದ, ಸೂರಾಲು ಮೇಳದ ಆಟ ಆಡಿಸಿದಂಥ, ನಮ್ಮ ನಮ್ಮ ಮೇಳವನ್ನು ಕರೆಸಿ ಆಟ ಆಡಿಸಿದಂಥ ಅನೇಕ ಜನರನ್ನು ನಾವು ಗೌರವಿಸಿ ಗೌರವಿಸಲಿಕ್ಕಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಕಲಾಭಿಮಾನಿ ಬಂಧುಗಳು, ಭಕ್ತಾದಿಗಳು ಮತ್ತು ಇವರು ಮಹಾಜನರು, ಕ್ಷೇತ್ರದ ಬಂಧುಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಇದೇನು ಟಿಕೆಟ್ ಆಟ ಅಲ್ಲ, ಉಚಿತ ಪ್ರವೇಶ. ನಾವು ಎಲ್ಲ ಕಡೆ ಕಲೆಕ್ಷನ್ ಮಾಡ್ತಿದ್ದೇವೆ. ಹಾಗಾಗಿ ಎಲ್ಲರೂ ಬಂದು ನಮ್ಮನ್ನು ಸಹಕರಿಸಬೇಕು, ನಮ್ಮನ್ನು ನಮ್ಮನ್ನು ಪ್ರೋತ್ಸಾಹಿಸಬೇಕಂತ ಈ ಮೂಲಕ ನಿಮ್ಮ.